The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಹಂತ ಹಂತವಾಗಿ ಬೆಳ್ಕೊಂಡು ಬಂದಿರುವಂತ ವ್ಯಕ್ತಿ. ಅವರು ರಾಜಕೀಯ ಜೀವನವನ್ನ ವಿದ್ಯಾರ್ಥಿ ಕಾಂಗ್ರೆಸ್ ಅಂದ್ರೆ ಎನ್ ಎಸ್ ಯು ಶುರು ಮಾಡಿದ್ರು. ತದನಂತರ ಯುವ ಕಾಂಗ್ರೆಸ್ ಅಲ್ಲಿ ಜನರಲ್ ಸೆಕ್ರೆಟರಿ ಕೃಷ್ಣ ಬೈರೇಗೌಡರು ಅಧ್ಯಕ್ಷರಾಗಿದ್ದಾಗ ಇವರು ಜನರಲ್ ಸೆಕ್ರೆಟರಿ ಆಗಿ ಅವರ ಜೊತೆ ಕಾರ್ಯನಿರ್ವಹಿಸಿದರು. ಅದಾದ ಮೇಲೆ ಜಿ ಪರಮೇಶ್ವರ್ ಅವರು ರಾಜ್ಯದ ಅಧ್ಯಕ್ಷರಾಗಿದ್ದಾಗ ಅವರು ಜನರಲ್ ಸೆಕ್ರೆಟರಿ ಆಗಿದ್ದರು. ಅದಾದ್ಮೇಲೆ ಈಗ ಪ್ರಸ್ತುತವಾಗಿ Bengaluru Central District Congress Committee ಅಧ್ಯಕ್ಷರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇಪ್ಪತ್ತು ಇಂಜಿನಿಯರಿಂಗ್ ಗ್ರಾಜುಯೇಟ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇಪ್ಪತ್ತು ವರ್ಷಗಳಿಂದ ಸಕ್ರಿಯವಾಗಿ ದುಡಿತಾ ಇರುವಂತ ವ್ಯಕ್ತಿ ಕೆ ವಿ ಗೌತಮ್. ಅಂತ ಒಬ್ಬ ಯಾವ ಒಂದು ಕಲಂಕ ಇಲ್ಲದಿರುವಂತ ವ್ಯಕ್ತಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಅತಿ ಹೆಚ್ಚಿನ ಮತಗಳಿಂದ ಜಯಶೀಲನ ಮಾಡಬೇಕಂತ ತಮ್ಮಲ್ಲಿ ನನ್ನ ಸವಿನಯ ಪ್ರಾರ್ಥನೆ.
ಯಾರೇ ಒಂದು ಕುಟುಂಬ ಸ್ವಾಭಿಮಾನದಿಂದ ಸ್ವೇಚ್ಛೆಯಿಂದ ಜೀವನ ಮಾಡಬೇಕು ಅಂದ್ರೆ ಆ ಕುಟುಂಬದಲ್ಲಿ ವಿದ್ಯಾ ಒಂದು ಅವಕಾಶ ಇರಬೇಕು. ರೈತರಾಗಿದ್ದರೆ ಅವರು ವ್ಯವಸಾಯ ಮಾಡಿ ಅವರು ಮಾಡೋ ಒಂದು ವ್ಯವಸಾಯ ಇದಕ್ಕೆ ಒಳ್ಳೆ ಬೆಲೆ ಬರೋ ಒಂದು ಅವಕಾಶ ಇರಬೇಕು. ಇವೆಲ್ಲ ಒಬ್ಬ ನಮ್ಮ ಒಂದು ಸಮಾಜದಲ್ಲಿ ತುಂಬಾ ಅವಶ್ಯಕತೆ. ನಮ್ಮ ತಾತನವರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಪಾಲಿಟೆಕ್ನಿಕ್ ಸ್ಥಾಪಿಸಿದ್ರು. ಇವತ್ತಿಗೆ ಅದು ಎಪ್ಪತ್ತೈದನೇ ವರ್ಷ ಪಾಲಿಟೆಕ್ನಿಕ್ ಸ್ಥಾಪನೆ ಆಗಿ. ಆ ಒಂದು ಪಾಲಿಟೆಕ್ನಿಕ್ ಅಲ್ಲಿ ಎಷ್ಟು ಜನ ಗ್ರಾಜುಯೇಟ್ಸ್ ಆಗಿ, ಎಷ್ಟು ಜನ ಅವರು ಪ್ರಶಾಂತವಾಗಿ ಸಂಸಾರ ಮಾಡ್ತಾ ಇದ್ದಾರೆ, ಅವ್ರ ಮಕ್ಕಳು ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಈ ಒಂದು ಸಮಾಜದಲ್ಲಿ ಗೌರವದಿಂದ ಬದುಕಲಿಕ್ಕೆ ಅವಕಾಶ ಇದೆ. ಅದು ಉದ್ಯೋಗ ಸೃಷ್ಟಿ ಮಾಡೋ ಒಂದು ಅವಕಾಶ. ತದನಂತರ ಕಾಲೇಜ್, ಫಸ್ಟ್ ಗ್ರೇಡ್ ಕಾಲೇಜ್ ಇದು. ಆಗ ಇದ್ದ ಸರ್ಕಾರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಸೃಷ್ಟಿ ಮಾಡಲಿಕ್ಕೆ, ಸ್ಥಾಪನೆ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಅದಕ್ಕೆ ನೀವು ಗೌರ್ಮೆಂಟ್ ಸರ್ಕಾರದಿಂದ ಏನ್ ಮಾಡ್ತಾರೆ ಬಿಡಿ, ನಾನೇ ಮಾಡ್ತೀನಿ ಅಂತೇಳಿ ಮುನ್ಸಿಪಾಲಿಟಿಯಿಂದ ಮುನ್ಸಿಪಲ್ ಕಾಲೇಜ್ ಅಂತ ಸ್ಥಾಪನೆ ಮಾಡಿದ್ರು. ಆ ಕಾಲೇಜಲ್ಲಿ ಕೂಡ ಈಗ ನೋಡಿದ್ರ boys college, women's college women's college ಅಂತ ಎರಡು ತರ ಆಗಿದೆ. ಈಗ ಶಿಕ್ಷಣ ಸಚಿವರಾದ ಮೇಲೆ ಸುಧಾಕರ್ ಅವರು ಎರಡೂ ಕಾಲೇಜುಗಳಿಗೆ ಸುಮಾರು ಹತ್ತತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನಲ್ಲಿರೋ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಒಳ್ಳೆಯ ಗುಣಮಟ್ಟದ ವಿದ್ಯಾಭ್ಯಾಸ ಸಿಗಬೇಕಾದ ಒಂದೇ ಗುರಿಯಿಂದ ಈ ಒಂದು ಕಾಲೇಜುಗಳಿಗೆ ಅನುದಾನ ಕೊಟ್ಟು ಅಲ್ಲಿ ಒಂದು ಒಳ್ಳೆ ಎಸ್ಟಾಬ್ಲಿಷ್ಮೆಂಟ್ ಮಾಡೋ ಒಂದು ಉದ್ದೇಶದಿಂದಲೇ ಇದೆಲ್ಲ ಮಾಡಿದ್ದಾರೆ. ತದನಂತರ ಇಂಜಿನಿಯರಿಂಗ್ ಕಾಲೇಜ್, ಸರ್ಕಾರದಲ್ಲಿ ಈಗ ಪ್ರಸ್ತುತವಾಗಿ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡೋ ಅವಕಾಶ ಇಲ್ಲ. ಆದರೆ ಇವರು ಸಚಿವರಾದಾಗ ತಮ್ಮ ಊರಿಗೆ ಇಂಜಿನಿಯರಿಂಗ್ ಕಾಲೇಜ್ ಬರ್ಬೇಕಂದ್ರೆ ಏನ್ ಮಾಡಬೇಕು ಅಂತ ಆಲೋಚನೆ ಮಾಡಿ ಅಂದು ಆಂಜನೇಯ ರೆಡ್ಡಿ ಅವರು ಯಾವ ತರ ಸರ್ಕಾರಿ ಕಾಲೇಜ್ ಇಂಜಿನಿಯರಿಂಗ್ ಮುನ್ಸಿಪಲ್ ಕಾಲೇಜ್ ಮಾಡ್ತೀವಿ ಅಂತ ಯಾವ ತರ ಒಂದು ದಿಟ್ಟ ನಿರ್ಣಯ ತಗೊಂಡು ಫಸ್ಟ್ ಗ್ರೇಡ್ ಕಾಲೇಜ್ ಮಾಡಿದ್ರು, ಅದೇ ತರ ಈ ಒಂದು ಇಂಜಿನಿಯರಿಂಗ್ ಕಾಲೇಜ್ ಕೂಡ ಅದು ಸರ್ಕಾರದಲ್ಲ, ಎಲ್ಲ ಇಂಜಿನಿಯರಿಂಗ್ ಕಾಲೇಜಿನ ನಿರ್ವಹಿಸುತ್ತಿರುವಂತ ಯೂನಿವರ್ಸಿಟಿ ವಿಶ್ವೇಶ್ವರಯ್ಯ ಟೆಕ್ನಾಲಜಿ ಯೂನಿವರ್ಸಿಟಿ ಅಂತಿದೆ. ಆ ಒಂದು ಯೂನಿವರ್ಸಿಟಿ ವತಿಯಿಂದ ಕಾನ್ಸ್ಟಿಟ್ಯೂಯೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡಿದ್ರು. ಇದರಿಂದ ಏನಾಯಿತು, ಸರ್ಕಾರಕ್ಕೆ ಹಣದ ಒತ್ತಡ ಇರೋದಿಲ್ಲ. ವಿಶ್ವೇಶ್ವರಯ್ಯ ಟೆಕ್ನಾಲಜಿ ಯೂನಿವರ್ಸಿಟಿ ಅವರೇ ಖುದ್ದ.
ಮೇಲ್ದರ್ಜೆಗೆ ಏರಿಸಬೇಕು. ಯಾವುದೇ ಕಾರ್ಪೊರೇಟ್ ಹಾಸ್ಪಿಟಲ್, ಈಗ ದೇವರಾಜ ಅರಸು ಮೆಡಿಕಲ್ ಕಾಲೇಜ್ ಇರ್ಬೋದು, ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ ಯಾವ ತರ ಇದೆಯೋ ಆ ತರ ಎಲ್ಲ ಫೆಸಿಲಿಟಿ ಇರ್ತಕ್ಕಂಥ ಹಾಸ್ಪಿಟಲ್ ಇಲ್ಲಿ ಮಾಡಿಸ್ಬೇಕು ಅಂತೇಳಿ, ಇರೋ ಹಾಸ್ಪಿಟಲ್ ದೊಡ್ಡದು ಮಾಡಬೇಕು ಅಂತೇಳಿ, ಎಲ್ಲ ಸೌಲಭ್ಯಗಳು ಒದಗಿಸ್ಕೊಳ್ಬೇಕು ಅಂತೇಳಿ ಆ ಒಂದು ದಿಕ್ಕಿನಲ್ಲಿ ಎಲ್ಲ ನೀಲನಕ್ಷೆಯನ್ನ ರೂಪಣೆ ಮಾಡಿದ್ದಾರೆ ಅವರು.
ಈಗ ಹೇಳ್ತಾ ಹೋದ್ರೆ ಸುಮಾರು ಇದ್ದಾವೆ. ನಮಗೆ ಕೆ ಸಿ ವ್ಯಾಲಿ ಈ ಭಾಗದಲ್ಲಿ ನಾನು ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾಗ ಸುಮಾರು ಬೋರ್ವೆಲ್ಗಳನ್ನ ಕೊಡಿಸಿದ್ವಿ. ಊರಿಗೆ ನಾಲ್ಕು ಐದು ಬೋರ್ವೆಲ್ ಕೊಡಿಸಿದ್ರು ಕೂಡ ಈಗ ನೀರು ಬಿಟ್ಟರೆ ಎಂಟು ದಿನ ಹತ್ತು ದಿನಕ್ಕೆ ನಿಂತ್ಕೊಳ್ತಾ ಇದ್ವು. ನಾವು ಈ ಸಂದರ್ಭದಲ್ಲಿ ಕಡೆಗೆ ಒಂದು ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಕೆ ಸಿ ವ್ಯಾಲಿ ನೀರು ಕೂಡ ನಮ್ಮ ಕೈ ತಪ್ಪೋಗಿತ್ತು. ಆ ಒಂದು ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಸುಧಾಕರ್ ಅವರು ಸೇರಿ ಇದನ್ನು ಸೇರ್ಪಡೆ ಮಾಡಿ ಶ್ರೀನಿವಾಸಪುರಕ್ಕೆ ಹೋಗ್ತಕ್ಕಂಥ ನೀರನ್ನ ನಮ್ಮ ಕುಲ್ಕರ್ಣಿ ಕೆರೆ ಬಂದು ಒಂದು ಐದಾರು ಕೆರೆಗೆ ತುಂಬಿಸುವಂತದ್ದು ಒಂದು ಫಸ್ಟ್ ಫೇಸ್ ಅಲ್ಲಿ ಆಯಿತು. ಆ ಒಂದು ಸಂದರ್ಭದಲ್ಲಿ ಕೂಡ ನಾವು ನೀರು ಬಿಡಬಾರ್ದು ಅಂತೇಳಿ ಆಗಿದ್ದಂತ ಶಾಸಕರು ಅಡ್ಡಿಪಡಿಸಿದಾಗ ತಾವೆಲ್ಲರೂ ಬಂದು ಆ ಹೋರಾಟ ಮಾಡಿದ್ವಿ ನಾವು ಕುಲ್ಕರ್ಣಿ ಕ್ಲಾಸಲ್ಲಿ. ಆ ಫಲವಾಗಿ ಒಂದು ಐದಾರು ಕೆರೆ ತುಂಬಿತ್ತು. ಈ ಭಾಗದ ರೈತರಿಗೆ ಸ್ವಲ್ಪ ಅನುಕೂಲ ಆಯಿತು. ಈಗ ಕರ್ನಾಟಕದಲ್ಲಿ ಏನೋ ಶುದ್ಧೀಕರಣ ಘಟಕ ಎಲ್ಲ ಇದು ಮಾಡ್ತಾ ಇದ್ದಾರೆ, ರಿಪೇರಿ ಮಾಡ್ತಾ ಇರೋದ್ರಿಂದ ನೀರು ನಿಂತಿದೆ, ಮತ್ತೆ ಅದು ಬರ್ತಾ ಇದೆ. ಮತ್ತೆ ಎಚ್ ಎನ್ ವ್ಯಾಲಿ ಕೂಡ ಮತ್ತೆ ಕೆ ಸಿ ವ್ಯಾಲಿಯಿಂದ ಸುಮಾರು ನಲವತ್ತೆರಡು ಕೆರೆಗಳು ಈಗ ಎರಡನೇ ಹಂತದಲ್ಲಿ ಟೆಂಡರ್ ಕೂಡ ಆಗಿದೆ. ಅದನ್ನು ಕೂಡ ನಮ್ಮ ನಾಯಕರು ಮಂಜೂರು ಮಾಡಿಸಿದ್ದಾರೆ. ಮತ್ತೆ ಇಲ್ಲಿ ನಮ್ಮ ಕಾಂತಿ ಪಂಚಾಯತಿ ವ್ಯಾಪ್ತಿಯ ಕೊಂಚಂನಲ್ಲಿ ಮತ್ತು ಮ್ಯಾಕಲ್ ಸೋಮೆನಲ್ಲಿ, ಕೃಷ್ಣಲಾಲ್ಪುರ ಮತ್ತೆ ಸೋಮಯಾಜಲಹಳ್ಳಿ ಈ ಮಧ್ಯಭಾಗದಲ್ಲಿ ಅವರು ಮೊನ್ನೆ ಎಂ ಎಲ್ ಎ ಇದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲಿ ಹನ್ನೆರಡು ಹತ್ತು ಹತ್ತರಿಂದ ಹದಿಮೂರರ ಆ ಒಂದು ಸಂದರ್ಭದಲ್ಲಿ ಸುಮಾರು ಏಳ್ನೂರು ಎಕರೆಯಷ್ಟು ಐನೂರು ಎಕರೆಯಷ್ಟು ಸರ್ಕಾರಿ ಜಾಗ ಮತ್ತು ಒಂದು ನೂರೈವತ್ತು ಇನ್ನೂರು ಎಕರೆಯಷ್ಟು ರೈತರ ಭೂಮಿ ಸೇರಿಸಿಕೊಂಡು ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿಸಿದ್ರು. ಏನು ದೊಡ್ಡ ದೊಡ್ಡ ಕೈಗಾರಿಕೆ ತರಬೇಕು, ಯುವಕರಿಗೆ ಮತ್ತು ಈ ಭಾಗದ ಬಡ ಕೂಲಿ ಕಾರ್ಮಿಕರಿಗೆ ಎಲ್ಲ ತರ ಅಭಿವೃದ್ಧಿ ಆಗಬೇಕು, ಅವ್ರ ಕೆಲಸ ಸಿಗ್ಬೇಕು, ದುಡಿಯುವಂತ ಶಕ್ತಿ ಅವ್ರು ಕೊಡಬೇಕು ಅಂತೇಳಿ ಮಾಡಿಸಿದ್ರು. ತದನಂತರ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಅವರ ಒಂದು ಸೋಲಿನ ಒಂದು ಇದರಿಂದ ಅದೆಲ್ಲ ನಿಂತೋಯ್ತು. ಮತ್ತೆ ಬಂದಂತ ಒಂದು ಹತ್ತು ವರ್ಷದಲ್ಲಿ ಬಂದಂತ ಶಾಸಕ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.
ಅವರು ಅಧಿಕಾರಕ್ಕೆ ಬಂದ್ರೆ ತಂದು ಇಡೀ ಭಾರತ ದೇಶದ ನಾಗರಿಕರ ಒಂದೊಂದು ಅಕೌಂಟ್ಗೂ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂದ್ರು. ಅವ್ರು ಹಾಕಿದೆಲ್ಲ ನಿಮಗೆಲ್ಲ ಟೋಪಿ ಒಂದೇ. ಆವತ್ತಿಂದ ಈ ಹತ್ತು ವರ್ಷಗಳಿಂದ ಅದೊಂದು ಟೋಪಿ ಹಾಕೊಂಡು ಬಂದ್ರು. ಅದೇ ಸಮಯದಲ್ಲಿ ಇನ್ನೊಂದು ಮಾತು ಹೇಳಿದ್ರು, ನಮ್ಮ ರೈತರಿಗೆ ಸರಿಯಾದ ಫಲ ಸಿಗ್ತಾ ಇಲ್ಲ, ಅವರು ಅಧಿಕಾರಕ್ಕೆ ಬಂದ್ರೆ ರೈತರ ಒಂದು ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ ಅಂದ್ರು. ಈಗ ಪರಿಸ್ಥಿತಿಯಲ್ಲಿ ಏನಾಗಿದೆ ಹೇಳಿ? ರೈತರಿಗೆ ಅನುಕೂಲ ಮಾಡ್ತೀವಿ ಅಂತ ಹೇಳಿದವರು ಈಗ ರೈತರ ಒಂದೊಂದು ಸಲೀಕರಣ ಆಗಲಿ, ಅಗ್ರಿಕಲ್ಚರ್ಗೆ ಉಪಯೋಗಿಸುವಂತ ಪ್ರತಿಯೊಂದು ವಸ್ತು ಕೂಡ ಜಿ ಎಸ್ ಟಿ ಹಾಕಿ ನೀವೇ ನೋಡ್ತಾ ಇದ್ದೀರಾ. ಇವಾಗ ಅಗ್ರಿಕಲ್ಚರ್ ವ್ಯವಸಾಯ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತಾ ಇದೆ. ಈ ತರ ಅದು ಹಾಕಿರೋದು ಎರಡನೇ ಟೋಪಿ. ಮತ್ತು ಅದೇ ಸಮಯದಲ್ಲಿ ಹೇಳಿದ್ರು, ಇಡೀ ಭಾರತ ದೇಶದಲ್ಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ, ನಿರುದ್ಯೋಗ ತರನ್ನು ನಿರ್ಮೂಲನೆ ಮಾಡ್ತೀವಿ ಭಾರತ ದೇಶದಿಂದ ಅಂತ ಹೇಳಿದ್ರು. ಆ ಥರ ಇವತ್ತು ಹತ್ತು ವರ್ಷಗಳಿಂದ ಕೇವಲ ಎರಡು ಕೋಟಿ ಉದ್ಯೋಗ ಕೂಡ ಅವರು ಉದ್ಯೋಗ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಈ ತರ ಪದೇ ಒಂದೊಂದು ಮಾತು ರಾಜಕೀಯದವರು ಫಸ್ಟೇ ನಂಬಬೇಡಿ ಅಂತ ಸುಮಾರು ಜನರ ಮನಸ್ಸಲ್ಲಿದೆ. ಅಂತದ್ದು ಈಗ ಈ ಮನುಷ್ಯ ಆವತ್ತು ಹತ್ತು ವರ್ಷಗಳ ಮುಂಚೆ ಕೊಟ್ಟಿರೋ ಒಂದೊಂದು ಆಶ್ವಾಸನೆ ಕೂಡ ಈಡೇರಿಸಿಲ್ಲ. ಇಂಥ ರಾಜಕಾರಣಿಗಳನ್ನ ನೀವು ಹೇಗೆ ನಂಬ್ತೀರ ಹೇಳಿ? ನುಡಿದಂತ ನಡೆದ ಸರ್ಕಾರ ನಮ್ಮದು, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ. ನುಡಿದಂತ ನಡೆದ ಸರ್ಕಾರಕ್ಕೆ ತಾವು ಬೆಂಬಲ ಕೊಡ್ತೀರಾ, ಇಲ್ಲ ಸತತವಾಗಿ ಹತ್ತು ವರ್ಷಗಳಿಂದ ಸುಳ್ಳು ಹೇಳ್ತಾ ಈ ಒಂದು ಭಾರತ ದೇಶದ ಪ್ರಜೆಗಳೆಲ್ಲರಿಗೂ ಟೋಪಿ ಹಾಕ್ತಾ ಬಂದಿರುವಂತ ಬಿಜೆಪಿ ಸರ್ಕಾರ ನಂಬ್ತೀರಾ? ನೀವೇ ಆಲೋಚನೆ ಮಾಡಿ. ಯಾವುದೇ ಒಂದು ಗ್ರಾಮದಲ್ಲಿ ನಮ್ಮ ಮಹಾತ್ಮ ಗಾಂಧಿ ಹೇಳಿದ್ರು, ಗ್ರಾಮ ಸ್ವರಾಜ್ಯ, ಪ್ರತಿಯೊಂದು ಗ್ರಾಮದಲ್ಲಿ ಇರುವಂತ ಜನ ಸುಖ ಶಾಂತಿಯಿಂದ ಇರಬೇಕು. ಗ್ರಾಮದಲ್ಲಿರೋರು ಯಾರು? ಕೂಲಿ ಕಾರ್ಮಿಕರು, ರೈತರು. ಅವ್ರಿಗೆ ಅವಶ್ಯಕತೆ ಏನಿದೆ? ವಿದ್ಯಾ ವಿದ್ಯಾ ಅವಶ್ಯಕತೆ ಇದೆ. ಆಮೇಲೆ ಅವರು ಮಾಡೋ ವ್ಯವಸಾಯ ಮಾಡಿದ್ದ ಪದಾರ್ಥಗಳನ್ನು ಒಳ್ಳೆ ದರ ಸಿಕ್ಕಿದ್ರೆ ಅವರು ನೆಮ್ಮದಿಯಿಂದ ಸುಖ ಶಾಂತಿಯಿಂದ ಜೀವನ ಮಾಡಬೇಕು. ಆವಾಗ ಈ ಒಂದು ಗ್ರಾಮದಲ್ಲಿ ಶಾಂತಿ ನೆಲೆಸುತ್ತೆ ಅಂತ. ನಮ್ಮ ರಾಷ್ಟ್ರಗೀತೆ ಒಂದೇ ಮಾತ್ರ ಮೇಲೆ ಏನಿದೆ, ಸಸ್ಯ ಶ್ಯಾಮಲ ಅಂತ. ಸೊ ಯಾವಾಗ ಗ್ರಾಮಗಳಲ್ಲಿ ಶಾಂತಿ ಇರುತ್ತೋ, ನಮ್ಮ ರೈತರು ಸುಖ ಶಾಂತಿಯಿಂದ ಚೆನ್ನಾಗಿ ನಿದ್ರೆ ಮಾಡ್ತಾರೋ, ಆವಾಗ ಸಸ್ಯ ಶ್ಯಾಮಲವಾಗುತ್ತೆ ನಮ್ಮ ದೇಶ. ಈ ಒಂದು ತತ್ವ ಇದ್ದ ಕಾಂಗ್ರೆಸ್ ಪಕ್ಷ ಈಗ ಮತ್ತೆ ನಿಮ್ಮೆಲ್ಲರ ನೆರವಿಗೆ ಬರಬೇಕು. ಈಗ ಹತ್ತು ವರ್ಷಗಳಿಂದ ನಡೀತಾ ಇರೋ ಒಂದು ಅರಾಜಕತೆ ನಿಲ್ಲಿಸಬೇಕು ಅಂತ ಸುಮಾರು ಇಪ್ಪತ್ತೈದು ಗ್ಯಾರಂಟಿಗಳ ಪಥಕವನ್ನು ರೂಪಿಸಿ ಈ ಒಂದು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದೆ.
ಮೊನ್ನೆ ಹಿಂದಿನ ವರ್ಷ ನಡೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕೊಟ್ಟ ಐದು ಭರವಸೆಗಳನ್ನ ಈಡೇರಿಸಿ ನುಡಿದಂತೆ ನಡೆದ ಸರ್ಕಾರ ಹಾಗೆ ನಿಮ್ಮ ಮುಂದೆ ನಿದರ್ಶನವಾಗಿದೆ. ನಾವು ಹೇಳ್ತಿರೋದಿಲ್ಲ, ಯಾವುದು ಸುಳ್ಳಿಲ್ಲ. ನಾವು ಕಾಂಗ್ರೆಸ್ ಪಕ್ಷ ಯಾರಿಗೂ ಚೆಂಬು ಕೊಟ್ಟಿಲ್ಲ, ಯಾರಿಗೂ ಟೋಪಿ ಕೂಡ ಹಾಕಿಲ್ಲ. ಸೊ ನಾವು ಧೈರ್ಯವಾಗಿ ಹೇಳ್ತಾ ಇದ್ದೀವಿ, ನುಡಿದಂತೆ ನಡೆದ ಸರ್ಕಾರ. ಪ್ರತಿಯೊಬ್ಬ ಮಹಿಳೆ ಅಕೌಂಟ್ಗೆ ಗೃಹಲಕ್ಷ್ಮಿ ಇದರಿಂದ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಮತ್ತೆ ಅನ್ನಭಾಗ್ಯ ಇದರಿಂದ ಐದು ಕೆ ಜಿ ಅಕ್ಕಿ ಮತ್ತು ಇನ್ನು ಐದು ಕೆ ಜಿ ಅಷ್ಟು ಹಣ ಬರ್ತಾ ಇದೆ. ಆಮೇಲೆ ಯುವ ನಿಧಿ, తర్వాత ಜ್ಯೋತಿ, ಗೃಹ ಜ್ಯೋತಿ, ಮತ್ತೆ ಶಕ್ತಿ. ಶಕ್ತಿ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಬಸ್ಸುಗಳಲ್ಲಿ ಉಚಿತ ಪ್ರಯಾಣ.
ಹೇಳ್ತಾ ಇದ್ದೀವಿ. ಇವತ್ತು ಮನು ಧರ್ಮಶಾಸ್ತ್ರವನ್ನ ಇಂಪ್ಲಿಮೆಂಟ್ ಮಾಡಿದ್ದೆ ಆದಲ್ಲಿ ಹೆಣ್ಣು ಮಕ್ಕಳ ಸ್ವಾತಂತ್ರ್ಯವನ್ನು ಕಳೆದುಕೊಳ್ತೀರಿ, ನಿಮ್ಮ ಓಟಕ್ಕನ್ನ ಕಳೆದುಕೊಳ್ತೀರಿ. ನಿಮ್ಗೆ ಇವತ್ತಿರ್ತಕ್ಕಂಥ ವಿದ್ಯಾಭ್ಯಾಸ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಏನ್ ಮಾಡ್ತಾ ಇದ್ದಾರೆ, ಆ ವಿದ್ಯೆಯನ್ನ ಕಿತ್ಕೊಳ್ತಾರೆ. ಅವ್ರ ಅಜೆಂಡಾ ಇರ್ತಕ್ಕಂಥದ್ದು ಎಲ್ಲ ಕೂಡ ಹೆಣ್ಣಿನ ಶೋಷಣೆ ಮತ್ತು ಹೆಣ್ಣಿನ ಮುಂದಕ್ಕೆ ತರಬೇಕಂತ ಅನ್ನೋ ಅಜೆಂಡಾ ಇಲ್ಲ ಅವ್ರದ್ದು. ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಮಹಿಳೆ ಪ್ರಧಾನಿಯಾಗಿದ್ರು. ಒಬ್ಬ ಉಕ್ಕಿನ ಮಹಿಳೆ ಹದಿನೆಂಟು ವರ್ಷಗಳ ಕಾಲ ಈ ಭಾರತ ದೇಶವನ್ನು ಆಳಿ ಬಡವರು ಬಗ್ಗರು ಅಂತ ಆಕೆ ತಿಳಿದು ನೂರು ಪರ್ಸೆಂಟ್ ಇರ್ತಕ್ಕಂಥ ಈ ಭಾರತ ದೇಶದಲ್ಲಿ ಬರೀ ಮೂರು ಸೆಂಟ್ ಮೂರು ಪರ್ಸೆಂಟ್ ಜನರ ಕೈಯಲ್ಲಿತ್ತು ಈ ಭೂಮಿ. ಅದನ್ನ ಕಿತ್ತು ತೊಂಬತ್ತೇಳು ಪರ್ಸೆಂಟ್ ಜನರಿಗೆ ಇವತ್ತು ಹಂಚಿರೋದು ಅಂತಂದ್ರೆ ಆ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ, ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ರಾಷ್ಟ್ರೀಯ ಬ್ಯಾಂಕ್ಗಳನ್ನ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣಗೊಳಿಸಿ ಯಾವುದೇ ಬಡ ರೈತನು ಕೂಡ ಬ್ಯಾಂಕಲ್ಲಿ ಅಕೌಂಟ್ ಹೊಂದಿರಬೇಕು, ರೈತನಿಗೆ ಧನ ಸಹಾಯ ಬ್ಯಾಂಕಿಂದ ಸಿಗ್ಬೇಕು ಅಂತ ಕಾನೂನು ತಂದಿದ್ದು ಇಂದಿರಾ ಗಾಂಧಿ ಅವರು. ಇಂಥ ಕಾಂಗ್ರೆಸ್ ಪಕ್ಷ ಇವತ್ತು ಬಲಹೀನ ಆಗಿದೆ. ಕಾರಣ, ಜಾತಿ ಜಾತಿಗಳ ಮಧ್ಯೆ ಕೋಮು ದೇಶವನ್ನ ಬಿತ್ತಿ, ಭರವಸೆಗಳನ್ನ ಬಿಟ್ಟು, ಅಭಿವೃದ್ಧಿಯನ್ನ ಬಿಟ್ಟು ಇವತ್ತು ದೇವರ ಮುಖಾಂತರ ಓಟನ್ನು ಕೇಳೋದಕ್ಕೆ ಬಂದಿದ್ದಾರೆ. ಇವತ್ತು ರಾಮರ ದೇವಸ್ಥಾನ ಕಟ್ಟಿದೆ, ಸೊ ಆ ಸಂತೋಷ ನಮ್ಗೆ. ನಾವೇನ್ ರಾಮನ ವಿರೋಧಿಗಳ? ನಮಗೆ ಸೀತಾ ಲಕ್ಷ್ಮಣ ಸಮೇತ ಭದ್ರಾದ ಶ್ರೀರಾಮಚಂದ್ರಮೂರ್ತಿ, ಮರ್ಯಾದ ಪುರುಷೋತ್ತಮ ರಾಮನ್ ಬೇಕು ನಮ್ಗೆ. ಚುನಾವಣೆ ರಾಮನಲ್ಲ, ಭಾವನೆಗಳನ್ನು ಮುಂದಿಟ್ಕೊಂಡು ಬರುವಂತ ನಿಮಗೆ ನಮ್ಮ ಮತ ಬೇಡ. ಭರವಸೆಗಳು ಕೊಟ್ಟ ಭರವಸೆಗಳನ್ನು ಈಡೇರಿಸುವಂತ ಶಕ್ತಿ ನಮ್ಮ ಪಕ್ಷಕ್ಕಿದೆ ಅಂತಕ್ಕಂಥದ್ದನ್ನ ಸಾಬೀತು ಮಾಡಿ ನಾವು ಇವತ್ತು ಜನರ ಮುಂದೆ ನಮ್ಮ ಮಂತ್ರಿಮಂಡಲ, ನಮ್ಮ ಸದಸ್ಯರು ಎಲ್ಲರೂ ಕೂಡ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಲೀಡರ್ಗಳು ಕೂಡ ಧೈರ್ಯವಾಗಿ ಇವತ್ತು ಮತ ಕೇಳೋದಕ್ಕೆ ನಾವು ರೆಡಿ ಇದ್ದೀವಿ. ಇನ್ನೂ ಮಾತಾಡೋರಿದ್ದಾರೆ.
ಇನ್ನು ಮಾತಾಡೋರಿದ್ದಾರೆ. ಇವತ್ತು ತಮ್ಮ ಮುಂದೆ ಈ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಎಂಟು బిల్ కడతా ఉన్నారు ఎవరైనా అక్క మీరు కడతా ఉన్నారా? నువ్వు చాలా వాడుతూ ఉండవు. బియ్యంకి పొద్దు ప్రతి ఐదు కేజీలకి నూట ఇరవై రూపాయలు మీకే మీ ఖాతాకి వస్తుంది, నూట డెబ్బై రూపాయలు. బస్సులో ఇడీ రాజ్యంలో ఏడన్నా తిరగండి మీరు, ఈ పొద్దు ఫ్రీ మీకు. ఈ పొద్దు కర్ణాటకలో ಯಾವ ಯಾವ పుణ్యస్థలానికి పోవచ్చు, ಯಾವ మీ సంబంధికుల ఇంటికి పోవచ్చు, యాడన్నా పోవచ్చు మీరు ఈ పొద్దు. ಆದ್ರಿಂದ ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಡೀತಕ್ಕಂಥ ಕೋಲಾರ ಲೋಕಸಭಾ ಚುನಾವಣೆಯ ಇಪ್ಪತ್ತಾರರಂದು ನಡೀತಕ್ಕಂಥ ಕೋಲಾರ ಲೋಕಸಭಾ ಚುನಾವಣೆಯ ಕೋಲಾರ ಮೀಸಲು ಕ್ಷೇತ್ರದ ಒಬ್ಬ ದಲಿತ ಹುಡುಗ, ವಿದ್ಯಾವಂತ ಹುಡುಗ, ಸುಮಾರು ಇಂಜಿನಿಯರಿಂಗ್ ಪದವಿಯನ್ನು ಪಡೆದಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಹುದ್ದೆಗಳನ್ನು ಕೂಡ ಅವರು ಅಲಂಕರಿಸಿದ್ದಾರೆ. ಅವರು ಇವತ್ತು ಈ ಕ್ಷೇತ್ರದ ಒಬ್ಬ ಆಶಾದಾಯಕ ನಾಯಕನಾಗಿ ಬೆಳಲಿಕ್ಕೆ ಕಾಂಗ್ರೆಸ್ ಅವರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ನಾವೆಲ್ಲರೂ ಕೂಡ ಸೇರಿ ಪಕ್ಷ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇವತ್ತು ಅವ್ರು ಬೆಂಬಲ ಕೊಟ್ಟರೆ ಇವತ್ತು ನಮ್ಮ ಎಲ್ಲ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಶಕ್ತಿ ಅವರು ಕೊಡ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ನಿಮ್ಗೆ ಗೊತ್ತು, ಕರ್ನಾಟಕ ರಾಜ್ಯದಲ್ಲಿ ಈ ಹತ್ತು ತಿಂಗಳ ಹಿಂದೆ ಏನ್ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಬಂತು, ಆ ಸರ್ಕಾರದ ಅವಧಿಯಲ್ಲಿ ಘೋಷಣೆ ಮಾಡತಕ್ಕಂಥ ಐದು ಗ್ಯಾರಂಟಿಗಳನ್ನ ಅವ್ರ ವೇದಿಕೆ ಮೇಲೆ ಅದನ್ನ ವ್ಯಕ್ತಪಡಿಸಿದಾಗ ವಿರೋಧ ಪಕ್ಷದವರು ಅದನ್ನ ಗೇಲಿ ಮಾಡಿದ್ರು. ಯಾವ ಕಾಲಕ್ಕೂ ಕೊಡ್ಬೇಕು, ನಿಮಗೆ ಮೋಸ ಮಾಡ್ತಿದ್ದಾರೆ, ನಿಮ್ಗೆಲ್ಲ ಯಾಮಾರಿಸ್ತಿದ್ದಾರೆ, ಓಟ್ ಪಡಲಿಕ್ಕೆ ಇವತ್ತು ಅಂತ ಎಲ್ಲ ಅವಕಾಶಗಳನ್ನ ನಿಮ್ ಮುಂದೆ ಸುಳ್ಳು ಹೇಳ್ತಿದ್ದಾರೆ ಅಂತ, ಸುಳ್ಳು ಭರವಸೆ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ಸುಳ್ಳು ಭರವಸೆ ಕೊಡ್ತಿರೋದು, ಜನರಿಗೆ ಯಾಮಾರಿಸ್ತಿರೋದು, ಧರ್ಮದ ಮುಖಾಂತರ, ಜಾತಿಗಳ ಮುಖಾಂತರ ಯಾಮಾರಿಸ್ತಿರೋದು ಕೇಂದ್ರ ಸರ್ಕಾರದಲ್ಲಿ ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ಬಿಜೆಪಿ ಪಕ್ಷ. ಬರೀ ಜಾತಿ ಧರ್ಮ ಅಷ್ಟೇ. ಇವತ್ತು ಭಾರತ ದೇಶ.